ರೈತ ಬಾಂಧವರು ನಿಮ್ಮೆಲ್ಲರಿಗೂ ಇಂದಿನ ಸಿಹಿ ಸುದ್ದಿ, ಗುಡ್ ನ್ಯೂಸ್ ಕರ್ನಾಟಕ. ಬನ್ನಿ ಸ್ನೇಹಿತರೆ, ಇವತ್ತು ತಾವೆಲ್ಲರೂ ಇಷ್ಟು ದಿನ ಕೇಳ್ತಾ ಇದ್ದೀರಿ ಈರುಳ್ಳಿ ಬೆಲೆ ಎಷ್ಟಾಗ್ತಿದೆ ಅಂತ. ನೋಡೋಣ ಬನ್ನಿ. ಇವತ್ತು ಟಾಪ್ ರೇಟು ನಾಲ್ಕು ಸಾವಿರಕ್ಕೆ ಏರಿದೆ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಶರಣ ಚಾನಲ್ಗೆ ಸಪೋರ್ಟ್ ಮಾಡಿ. ಪ್ರತಿ ಐವತ್ತು ಕೆ ಜಿಗೆ ನೋಡೋದಾದರೆ ಏಳುನೂರ ಇಪ್ಪತ್ತು ರೂಪಾಯಿಗೆ ಐವತ್ತು ಕೆ ಜಿ ಆನಿಯನ್ ಈರುಳ್ಳಿ ಬೆಲೆ ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಸ್ನೇಹಿತರೆ, ಇವತ್ತು ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಒಳ್ಳೆಯ ರೇಟ್ ಆಗ್ಯದ ಅಂತ ಅನ್ಬೋದು. ಒಂಬೈನೂರು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಮತ್ತು ಬೆಳಗಿನ ಹರಾಜು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಅಂದರೆ ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಾವಿರದ ಐದುನೂರು ರೂಪಾಯಿ ಐವತ್ತು ಕೆ ಜಿ, ಸಿರ್ಫ್ ಐವತ್ತು ಕೆ ಜಿಗೆ. ಮೊದಲೇ ಟಾಪ್ ರೇಟ್ ನಡೀತಿತ್ತು, ಈಗ ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಾಲು. ಮತ್ತು ಇನ್ನೊಂದು ಒಂದು ಸಾವಿರದ ಏಳ್ನೂರು ರೂಪಾಯಿಗೆ ಐವತ್ತು ಕೆ ಜಿ, ಅಂದರೆ ಪ್ರತಿ ಕ್ವಿಂಟಲಿಗೆ ನೋಡೋದಾದರೆ ಮೂರು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟ್ ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಇನ್ನೊಂದು ಕ್ವಾಲಿಟಿ ಚಿಕ್ಕ ಸೈಜ್ ನೋಡೋದಾದರೆ ಸಾವಿರದ ಮೂವತ್ತು ರೂಪಾಯಿ ಐವತ್ತು ಕೆ ಜಿ, ಎರಡು ಸಾವಿರದ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಂಗಳೂರು ಯಶವಂತಪುರ್ನಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಬಿಜಾಪುರದಲ್ಲಿ ಐವತ್ತು ಕೆ ಜಿಗೆ ನೋಡೋದಾದರೆ ಆರುನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಬಿಜಾಪುರ್ ಎಂಟುನೂರ ಅರವತ್ತು ರೂಪಾಯಿ, ಸಾವಿರದ ಆ ಏಳ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಸ್ನೇಹಿತರೆ, ಕೆಂಪು ಕೆಂಪು ಚೆನ್ನಾಗಿ ದಪ್ಪ ಇದ್ದರೆ ಒಳ್ಳೆಯ ರೇಟು ಇವತ್ತಿನ ಉಳ್ಳಾಗಡ್ಡಿ. ಸಾವಿರದ ನೂರು ರೂಪಾಯಿಗೆ ಐವತ್ತು ಕೆ ಜಿ, ಅಂದರೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟ್ ಅಂತ ಅನ್ಬೋದು. ಮೊದಲೇ ಟಾಪ್ ರೇಟ್ ಇತ್ತು, ಈಗ ನೋಡೋಣ. ಸಾವಿರದ ನಾನ್ನೂರು ರೂಪಾಯಿಗೆ ಐವತ್ತು ಕೆ ಜಿ, ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಸ್ನೇಹಿತರೆ, ಇವತ್ತಿನ ಮೈಸೂರು ಮಾರ್ಕೆಟ್ ನೋಡೋಣ. ಬಿಜಾಪುರ ಆಯಿತು, ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರು, ಸಾವಿರದ ನಾನ್ನೂರು, ಸಾವಿರದ ಒಂಬೈನೂರು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಇವತ್ತು ಮೈಸೂರು ಮಾರುಕಟ್ಟೆಯಲ್ಲಿ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್. ಏ ಇದು ಇವತ್ತಿನ ಮಾರ್ಕೆಟ್ದು ನಾವು ಏನು ಅಪ್ಲೋಡ್ ಆಗಿದೆ ಅದನ್ನೇ ನಾನು ಶೇರ್ ಮಾಡೋದು, ಬೇರೆ ಸುಮ್ಮ ಸುಮ್ಮನೆ ಮಾರ್ಕೆಟ್ ರೇಟ್ ಬಿಡೋಕ್ಕೆ ಆಗೋದಿಲ್ಲ. ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರ ಮೂವತ್ತು, ಸಾವಿರದ ಐದುನೂರ ಅರವತ್ತು, ಸಾವಿರದ ಒಂಬೈನೂರು, ಎರಡು ಸಾವಿರದ ಮುನ್ನೂರ ನಲವತ್ತು, ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಆರುನೂರು ತನಕನೂ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಕಲಬುರಗಿ ಮಾರ್ಕೆಟ್ನಲ್ಲಿ ಉಳ್ಳಾಗಡ್ಡಿ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಬಹಳ ಇವತ್ತಿನ ಒಂದು ವಿಶೇಷ ಖುಷಿ. ಬೆಳಗಾವಿ ಮಾರ್ಕೆಟ್ ನೋಡೋಣ. ಎಂಟುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನೂರೈವತ್ತು, ಸಾವಿರದ ಆರುನೂರು, ಸಾವಿರದ ಒಂಬೈನೂರು, ಸಾವಿರ ಎರಡು ಸಾವಿರ, ಎರಡು ಸಾವಿರದ ಮುನ್ನೂರು ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಬೆಳಗಾವಿ ಮಾರುಕಟ್ಟೆಯಲ್ಲಿ ಇಂದಿನ ಉಳ್ಳಾಗಡ್ಡಿ ಬೆಲೆ ತುಂಬ ದಿನ ಆಯಿತು, ರೇಟ್ ಆಗಬೇಕಾಗಿತ್ತು, ಆಗಿದೆ. ತಾವು ಎಲ್ಲರೂ ಕೇಳ್ತಾ ಇದ್ದೀರಿ, ನೋಡೋಣ ಸ್ನೇಹಿತರೆ ಬನ್ನಿ. Dasanapura A P M C ಮಾರುಕಟ್ಟೆಯಲ್ಲಿ ನೋಡೋದಾದರೆ ಐವತ್ತು ಕೆ ಜಿಗೆ ಆರುನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಏಳ್ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಐದುನೂರು ರೂಪಾಯಿಗೆ ಒಂದು quintal. Onion rate Bengaluru Yeshwantpur market, Dasanapura market. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಬಹಳ ಖುಷಿ ತಂದ ಸೌಭಾಗ್ಯ ಅಂತ ಅನ್ಬೋದು ಸ್ನೇಹಿತರೆ. ಈ ವಿಡಿಯೋ ಪೂರ್ತಿ ನೋಡಿ. ಸಾವಿರದ ಇಪ್ಪತ್ತು ರೂಪಾಯಿಗೆ ಐವತ್ತು ಕೆ ಜಿ, ಎರಡು ಸಾವಿರದ ನಲವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ ಸ್ನೇಹಿತರೆ. ಸಾವಿರದ ಇನ್ನೂರ ಅರವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಅಂದರೆ ಡಬಲ್ ನೋಡೋದಾದರೆ ಎರಡು ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಾವಿರದ ಐದುನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ಇನ್ನೂರು ರೂಪಾಯಿ ತನಕ ಇವತ್ತು ಮಾರ್ಕೆಟಲ್ಲಿ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಬೆಂಗಳೂರು ದಾಸನಪುರ ಜಿಲ್ಲೆಯಲ್ಲಿ ಎಲ್ಲ ಕಡೆಗೆ. ತಾವು ಯಾರ್ಯಾರು ಈ ವಿಡಿಯೋ ನೋಡಿ ಖುಷಿಲೇ ಇಷ್ಟಪಟ್ಟಿತ್ತು ಪಡ್ತಾ ಇದ್ದೀರಿ, ತಮ್ಮೆಲ್ಲರಿಗೂ ಇಂದಿನ ಶುಭೋದಯ, ನಮಸ್ಕಾರ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.